ನಮಸ್ಕಾರ. ಮೀಟಿಂಗಲ್ಲಿ ಆಯಿತು ದೊಡ್ಡ ಜಗಳ, ಮೂರು ಷರತ್ತು ಕ್ಯಾನ್ಸಲ್. ಇನ್ನು ಭಾರತ ಮತ್ತು ಪಾಕ್ ವಿಚಾರದಲ್ಲಿ ಏನೆಲ್ಲ ಆಯಿತು ಅಂತ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಇತ್ತೀಚೆಗೆ ಪಾಕ್ ಏನಪ್ಪ ಅಂದರೆ ಭಾರತದ ಮೇಲೆ ಮೂರು ಷರತ್ತುಗಳನ್ನು ಹೇರಿತ್ತು. ಅಂದರೆ ಈ ಒಂದು ಷರತ್ತುಗಳನ್ನು ನೀವು ಪಾಲಿಸಿದರೆ ನಾವು ಮಾತ್ರ ಈ ಬಾರಿ ಇಂಡಿಯಾ ವಿರುದ್ಧ ವರ್ಲ್ಡ್ ಕಪ್ ಆಡ್ತೀವಿ ಅಂತ ಕೂಡ ಹೇಳ್ಕೊಂಡಿದ್ರು. ಆದರೆ ಇದೀಗ ಬರ್ತಿರುವ ವರದಿಗಳ ಪ್ರಕಾರ ICC Jay Shah ಏನಪ್ಪ ಅಂದರೆ ಈ ಮೂರು ಡಿಮ್ಯಾಂಡ್ಗಳನ್ನು ಇಲ್ಲಿ ಕಂಪ್ಲೀಟ್ ಆಗಿ ರಿಜೆಕ್ಟ್ ಮಾಡಿದ್ದಾರೆ. ಅಂದರೆ ಮೊದಲೇ ಡಿಮ್ಯಾಂಡ್ ಏನಪ್ಪ ಅಂದರೆ ನೋ ಟ್ರೈ ಸೀರೀಸ್. ಅಂದರೆ ಇತ್ತೀಚೆಗೆ pakistan ತಂಡ ನಮ್ಮ ಭಾರತದ ಮೇಲೆ ಟ್ರೈ ಸೀರೀಸ್ ಆಡಿದರೆ ಮಾತ್ರ ನಾವು ಈ ಒಂದು ವರ್ಲ್ಡ್ ಕಪ್ ಆಡ್ತೀವಿ ಅಂತ ಡಿಮ್ಯಾಂಡ್ ಹೇಳಿದರು. ಬಟ್ ಮೊದಲನೇ ಡಿಮ್ಯಾಂಡ್ ಕ್ಯಾನ್ಸಲ್ ಆದರೆ ಇಲ್ಲಿ ಎರಡನೇ demand tri series between India versus Pak Bangla. ಅಂದರೆ pakistan ಭಾರತ ಮತ್ತು ಬಾಂಗ್ಲಾ ನಡುವೆ ಟ್ರೈ ಸೀರೀಸ್ ನೀವು ಆಡಬೇಕು, ಆವಾಗ ಮಾತ್ರ ನಾವು ಇಲ್ಲಿ ಈ ಒಂದು T20 world ಕಪ್ನಲ್ಲಿ ಪಾಲ್ಗೊಳ್ತೀವಿ ಅಂತ ಕೂಡ ಹೇಳಿದರು. ಬಟ್ ಅದನ್ನು ಕೂಡ ಇಲ್ಲಿ ರಿಜೆಕ್ಟ್ ಮಾಡಿತ್ತು. ಮೂರನೇದಾಗಿ India tour of Bangladesh this year. ಇದೇ ವರ್ಷ ಭಾರತ ಮತ್ತು ಬಾಂಗ್ಲಾ ನಡುವೆ ಈ ಒಂದು ಪ್ರವಾಸವನ್ನು ಮಾಡಬೇಕು. ಅಂದರೆ ಭಾರತ ಬಾಂಗ್ಲಾದೇಶಕ್ಕೆ ಹೋಗಿ ಈ ಒಂದು ಪ್ರವಾಸವನ್ನು ಆಡಬೇಕಂತೇಳಿ ಕೇಳ್ಕೊಂಡಿದ್ರು. ಬಟ್ ಈ ಮೂರು ಡಿಮ್ಯಾಂಡ್ಗಳನ್ನು ಕಂಪ್ಲೀಟ್ ಆಗಿ ICC ಈಗ ರಿಜೆಕ್ಟ್ ಮಾಡಿದೆ. ಬಟ್ ಹೀಗಾಗಿ ಏನಪ್ಪ ಅಂದರೆ ವರದಿಗಳ ಪ್ರಕಾರ ಇದೇ ಫೆಬ್ರವರಿ 15ರಂದು ಭಾರತ ಮತ್ತು ಪಾಕ್ ಪಂದ್ಯ ನಡೆಯೋದಂತೂ 90% ಗ್ಯಾರಂಟಿ ಆಗಿದೆ. ಯಾಕೆಂತಂದರೆ ಇಲ್ಲಿ ನಡೀತಿರುವಂಥ ಒಂದು ಚರ್ಚೆಗಳ ಪ್ರಕಾರ pakistan ಕೂಡ ಭಾರತದ ವಿರುದ್ಧ ಆಡಲಿದ್ದು, ಎಲ್ಲೂ ಕೂಡ ನಾವು ಭಾರತದ ವಿರುದ್ಧ ಆಡ್ತೀವಂತ ಕೂಡ ಇವರು ಮೆನ್ಷನ್ ಮಾಡಿಲ್ಲ. ಅಂದರೆ 15ನೇ ತಾರೀಕಿಂದ ಭಾರತ ಮತ್ತು ಪಾಕ್ ನಡುವೆ T20 world cup R Premadasa ಸ್ಟೇಡಿಯಂನಲ್ಲಿ ನಡೀತದೆ. ಬಟ್ ಇದು ಪಂದ್ಯ ನಡೆದಂತರೂ ಕನ್ಫರ್ಮ್ ಅಂತ ನಾವಿಲ್ಲಿ ಹೇಳ್ಬೋದು. ಹೀಗಾಗಿ pakistan ಮತ್ತೊಮ್ಮೆ ಇಲ್ಲಿ ಯೂಟರ್ನ್ ಹೊಡೆದ್ರ ಮುಖಾಂತರ ಈ ಒಂದು T20 world ಕಪ್ಗೆ ಒಪ್ಕೊಂಡಿದೆ. ಇದು ಏನಪ್ಪ ಅಂದರೆ ಅನಿವಾರ್ಯವಾಗಿ ಪಾಕ್ ತಂಡ ಇಲ್ಲಿ ಭಾರತ ವಿರುದ್ಧ ಆಡಲೇಬೇಕು. ಇದರ ಸಿಕ್ಕಾಪಟ್ಟೆ ಅವರಿಗೆ ಲಾಸ್ ಆಗೋದಂತೂ ಗ್ಯಾರಂಟಿ ಅಂತಲೇ ಇಲ್ಲಿ ಹೇಳ್ಬೋದು. ಇದು ಏನಪ್ಪ ಅಂದರೆ ಬರ್ತಿರುವ ವರದಿಗಳ ಪ್ರಕಾರ no tri series, no bilateral series, no India Bangla tour ಅಂತಲೇ ಇಲ್ಲಿ ಹೇಳ್ಬೋದು. ಈ ಮೂರುಗಳನ್ನು ರಿಜೆಕ್ಟ್ ಮಾಡಿ ಇಲ್ಲಿ ICC ಮತ್ತೊಮ್ಮೆ pakistan ಗೆ ಶಾಕ್ ಕೊಟ್ಟಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ನಿಮಗೆ ಈ ಒಂದು ನಿರ್ಧಾರ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ. Thank you.